ನಮಸ್ಕಾರ. ತುಮಕೂರು ಜಿಲ್ಲೆಯ ಸಮಸ್ತ ಸರ್ಕಾರಿ ನೌಕರರಿಗೆ ನಾಳೆ ಅಂದರೆ ದಿನಾಂಕ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನವನ್ನು ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರವರು ಹಾಗೂ ಕರ್ನಾಟಕ ರಾಜ್ಯದ ಮಿಂಚಿನ ಓಟಗಾರ ಷಡಾಕ್ಷರಿ ರವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ಮಹಾಸಮ್ಮೇಳನ ಅದ್ಧೂರಿಯಾಗಿ ಈಗಾಗಲೇ ಸಿದ್ಧತೆಯನ್ನು ಕಾಣ್ತಾ ಇದೆ. ನಮ್ಮ ಬೇಡಿಕೆಗಳು ತಮಗೆಲ್ಲ ಕೂಡ ನೆನಪಿರ್ಬೋದು. ಏಳನೇ ವೇತನ ಆಯೋಗವನ್ನು ಪಡಿಬೇಕು, ಮತ್ತು ಎನ್ ಪಿ ಎಸ್ ರದ್ದಾಗಿ ಒ ಪಿ ಎಸ್ ಪಡಿಬೇಕು, ಮತ್ತು ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿಗೊಳಿಸಬೇಕು. ಈ ಮೂರೂ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಾಳೆ ಬೆಳಗ್ಗೆ ಬೆಂಗಳೂರಿಗೆ ತೆರಳ್ತಾ ಇದ್ದೇವೆ. ಸಾಕಷ್ಟು ಸರ್ಕಾರ ನೌಕರಿಗಾಗಲೇ ಪೂರ್ಣ ಸಿದ್ಧತೆ ಮಾಡಿಕೊಂಡಿದ್ದಾರೆ. ನಾವೆಲ್ಲರೂ ಕೂಡ ಹೊರಡ್ತಾ ಇದ್ದೇವೆ. ಬೇರೆ ಜಿಲ್ಲೆಗಳಿಂದ ಬರುವ ಸರ್ಕಾರಿ ನೌಕರರಿಗೆ ಸಿದ್ಧಗಂಗಾ ಮಠದಲ್ಲಿ ಕೂಡ ಅನೇಕ ವ್ಯವಸ್ಥೆಗಳನ್ನು ಈಗಾಗಲೇ ಮಾಡಿದ್ದೇವೆ. ಮತ್ತು ಶಿವಮೊಗ್ಗ ಜಿಲ್ಲೆಯಿಂದ ಬರುವ ಸರ್ಕಾರಿ ನೌಕರರು ಕೂಡ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಾನು ಕೂಡ ಈ ವಾಟ್ಸಪ್ಪಲ್ಲಿ ಶೇರ್ ಮಾಡ್ತೀನಿ ನಮ್ಮ ಜಿಲ್ಲಾ ಅಧ್ಯಕ್ಷರ ಗ್ರೂಪ್ನಲ್ಲಿ. ಇದು ರಾಜ್ಯದ ಒಂದು ಭಾಗ. ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಎಲ್ಲ ಸರ್ಕಾರಿ ನೌಕರರು ಆವಾ ತಾಲೂಕಿನಿಂದ ಬಸ್ಗಳ ವ್ಯವಸ್ಥೆಯನ್ನು ಉಚಿತವಾಗಿ ಮಾಡಲಾಗಿದೆ. ಅವರು ಕೂಡ ಈಗಾಗಲೇ ಸ್ಥಳವನ್ನು ನಿಗದಿ ಮಾಡಲಾಗಿದೆ. ತಾಲೂಕು ಅಧ್ಯಕ್ಷರು ಕೂಡ ಸಾಕಷ್ಟು ಶ್ರಮವಹಿಸಿ ಬಸ್ಗಳನ್ನು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಜೊತೆಯಲ್ಲಿ ತುಮಕೂರು ನಗರದಲ್ಲಿರುವ ಸರ್ಕಾರಿ ನೌಕರರಿಗೆ ಗಾಜಿನ ಮನೆ ದಿನಾಂಕ ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಏಳರಿಂದ ಏಳುವರೆ ಗಂಟೆಗೆ, ದಯವಿಟ್ಟು ಟೈಮ್ ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ ನಾನು, ಸಮಯ ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಏಳರಿಂದ ಏಳುವರೆ ಗಂಟೆ ಒಳಗಡೆ ನೀವೆಲ್ಲರೂ ಕೂಡ ಅಲ್ಲಿ ಬರಬೇಕು. ಆರು ಗಂಟೆ ಆರೂವರೆಗೆ ಕೂಡ ತಿಂಡಿ ಸಿದ್ಧ ಇರ್ತದೆ. ತಿಂಡಿ ತಿನ್ಬಿಟ್ಟು ಬಸ್ಸು ಏಳು ಗಂಟೆಯಿಂದ ಏಳುವರೆ ಗಂಟೆಗೆ ಎಲ್ಲ ಬಸ್ಗಳು ಕೂಡ ಬೆಂಗಳೂರು ಕಡೆ ಹೊರಡುತ್ತೆ. ಗಾಜಿನ ಮನೆ ಮರಿಬೇಡಿ, ಗಾಜಿನ ಮನೆ ತುಮಕೂರು. ನಿಮಗೆಲ್ಲರೂ ಕೂಡ ಉಚಿತವಾಗಿ ನಾವು ಕರ್ಕೊಂಡು ಹೋಗ್ತೀವಿ, ವಾಪಸ್ ಸೇಫಾಗಿ ಕರ್ಕೊಂಡು ವಾಪಸ್ಸು ನಾವು ಬಿಡ್ತೀವಿ, ಬಿಡುವಂಥ ಕೆಲಸನ ಮಾಡ್ತಿದ್ದೇನೆ. ಸಾಕಷ್ಟು ಗೊಂದಲಗಳನ್ನು ಕೂಡ ನಿನ್ನೆಯಿಂದ ಹೇಳ್ತಾ ಇದ್ದಾರೆ. ಶಿಕ್ಷಣ ಇಲಾಖೆ ಸಂಬಂಧಪಟ್ಟಂಗೆ ಎಲ್ಲ ಶಿಕ್ಷಕರು ಕೂಡ ಪಾಲ್ಗೊಳ್ಳಬೇಕು. ಕೆಲವೊಂದು ಶಿಕ್ಷಕರು ಹೇಳ್ತಿದ್ದಾರೆ, ಸರ್ ನಮ್ಮ ಶಾಲೆಯಲ್ಲಿ ಒಬ್ಬರೇ ಇದ್ದೀವಿ, ಕಳಿಸ್ತಾ ಇಲ್ಲ ಅಂತೇಳಿ. ನೀವು S D M C committee ನಡವಳಿ ಮಾಡಿ ಅದನ್ನು ಮೇಡ್ಗುಡ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಈಗಾಗಲೇ ಶಿಕ್ಷಣ ಇಲಾಖೆ ಕೂಡ ನಿರ್ದೇಶವನ್ನು ಈಗಾಗಲೇ ರಾಜ್ಯದಿಂದ ಕೊಟ್ಟಿದ್ದಾರೆ. ಸರ್ಕಾರನೇ ಆದೇಶ ಮಾಡಿದ್ದಾರೆ ಹೋಗಡಿ ಅಂತ ಹೇಳಿ. ನೀವು ಇನ್ನೊಬ್ಬರನ್ನ ಯಾಕೆ ಕೇಳ್ಕೊಂಡು ಕೂತ್ಕೊಂತೀರ? ನೀವು ಬನ್ನಿ, ಮುಂದೆ ಏನಾಗುತ್ತೆ ನಾವು ನೋಡ್ಕೊತೀವಿ. ಈಗಾಗಲೇ ಜಿಲ್ಲಾಡಳಿತ ಕೂಡ ನಾವು ಮನವರಿಕೆಯನ್ನು ಮಾಡಿದ್ದೇವೆ. ಜಿಲ್ಲಾಡಳಿತ ಕೂಡ ನಮ್ಮ ಸಾಕಷ್ಟು ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತೀನಿ ನಾನು ಕೂಡ ಭಾವನೆ ಮಾಡ್ಕೊಂಡಿದ್ದೇನೆ. ಇದು ಅನಿವಾರ್ಯ. ಸರ್ಕಾರಿ ನೌಕರರ ಉಳಿವಿನ ಪ್ರಶ್ನೆ, ನಮ್ಮ ಕುಟುಂಬದ ಪ್ರಶ್ನೆ, ನಮ್ಮ ಪ್ರಶ್ನೆ. ನಾವು ಹೋರಾಟ ಮಾಡಲೇಬೇಕಲ್ಲ, ಹೋರಾಟಕ್ಕೆ ಹೋಗ್ತಾ ಇಲ್ಲ ನಾವು. ಸ್ಟ್ರೈಕ್ ಹೋಗ್ಬೇಕಾದ್ರೆ ಸರ್ಕಾರಕ್ಕೆ ನಾವು ಇನ್ಫಾರ್ಮ್ ಮಾಡ್ತೀವಿ, ಸ್ಟ್ರೈಕ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಮಹಾಸಮ್ಮೇಳನದಲ್ಲಿ ಘನತೆವೆತ್ತ ಗೌರವಾನ್ವಿತ ಮುಖ್ಯಮಂತ್ರಿಗಳು ಈ ನಮ್ಮ ಬೇಡಿಕೆ ಈಡೇರಿಸುವ ನಿಟ್ಟಿನಲ್ಲಿ ಸಾಕಷ್ಟು ನಮಗೆ ಹೋಪ್ಸನ್ನು ಇಟ್ಟಿದ್ದಾರೆ. ನಾವು ಕೂಡ ಆಶಾಭಾವನೆಯನ್ನು ಹೊಂದಿದ್ದೇವೆ. ನಾಳೆ ಆ ಬೇಡಿಕೆ ಈಡೇರಿಸುವಂಥ ಕೆಲಸವನ್ನು ಮಾನ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರು ಕೂಡ ಹಾಗೂ ಅವರ ಸಂಪುಟ ಸಹೋದ್ಯೋಗಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ತುಮಕೂರು ಜಿಲ್ಲೆಯಿಂದ ಡಾಕ್ಟರ್ ಪರಮೇಶ್ವರ್ ಸಾಹೇಬರು, ಕೆ ಎನ್ ಆರ್ ಸಾಹೇಬರು, ರಾಜಣ್ಣವರು ಅವರೆಲ್ಲರೂ ಕೂಡ ಇರ್ತಾರೆ. ಅನೇಕ ಶಾಸಕರನ್ನು ಕೂಡ ಇನ್ವೈಟ್ ಮಾಡಿದ್ದಾರೆ. ನಮ್ಮ ಜಿಲ್ಲೆಯ ಹಿಂದಿನ ರಾಜ್ಯಾಧ್ಯಕ್ಷ ಎಂ ಟಿ ಕೃಷ್ಣಪ್ಪನವರು ಕೂಡ ಬರ್ತಾ ಇದ್ದಾರೆ. ಹೀಗೆ ಹಲವಾರು ಜನರ ಸಮ್ಮುಖದಲ್ಲಿ ನಾವೆಲ್ಲ ಕೂಡ ನಮ್ಮ ಬೇಡಿಕೆಗಳನ್ನು ಸರ್ಕಾರ ಕೊಡುವಂಥದ್ದು ಒಂದು, ಆದರೆ ನಮ್ಮ ನೆಮ್ಮದಿಯ ಜೀವನಕ್ಕಾಗಿ ಅದು ನೀವೆಲ್ಲರೂ ಕೂಡ ಬರಬೇಕಾಗ್ತದೆ. ಯಾರೂ ಕೂಡ ಮಿಸ್ ಮಾಡಬೇಡಿ. ತುಮಕೂರು ಜಿಲ್ಲೆ ಭಾಳ ಬೆಂಗಳೂರು ಹತ್ರ ಇದ್ದೀವಿ, ಸುಮಾರು ಆರು ಏಳು ಸಾವಿರ ಜನ ಹೋಗ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಜನ ಪಾಲ್ಗೊಳ್ಳುವಂಥ ಜಿಲ್ಲೆ ತುಮಕೂರು ಜಿಲ್ಲೆ. ಇದು ಕೂಡ ನಿಮ್ಮ ಮಾಹಿತಿಗಾಗಿ ಅಂತ ಹೇಳ್ತಾ, ಸಾಕಷ್ಟು ಜನ ಕಾರಲ್ಲೂ ಬರ್ತಾ ಇದ್ದಾರೆ, ದಯವಿಟ್ಟು ಸೇಫಾಗಿ ಬನ್ನಿ, ಸೇಫಾಗಿ ಹೋಗಿ ಅಂತ ಹೇಳ್ತಾ, ಈ ನಿಟ್ಟಿನಲ್ಲಿ ಎಲ್ಲ ತುಮಕೂರು ಜಿಲ್ಲೆ ಎಲ್ಲ ಸಮಸ್ತ ಜಿಲ್ಲಾ ಮಟ್ಟದ ಅಧಿಕಾರಿಗಳಿರ್ಬೋದು, ತಾಲೂಕು ಮಟ್ಟದ ಅಧಿಕಾರಿಗಳಿರ್ಬೋದು, ದಯವಿಟ್ಟು ನಮ್ಮ ಸರ್ಕಾರ ನೌಕರಿಗೆ ಒಂದು ನೆರವನ್ನು ನೀಡಲಿ. ಅಂದರೆ ಏನು ಅವ್ರೇನು ನಿಮ್ಗೆ ತೊಂದರೆ ಕೊಡೋಕೆ ಹೋಗಬೇಡಿ ಅಷ್ಟೇ, ತೊಂದರೆ ಮಾಡ್ದಲ್ಲೇ ನಮ್ಮ ನೌಕರಿಗೆ ಕಳಿಸ್ಕೊಡಿ ಅಂತ ಈ ನಿಟ್ಟಿನಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ದಯಮಾಡಿ ನಾಳೆ ಎಲ್ಲರೂ ಕೂಡ ಕಾಜಿ ಮನೆಯಲ್ಲಿ ಬೆಳಗ್ಗೆ ಸಿಗೋಣ. ನಂತರ ಬೆಂಗಳೂರಿನ ಅರಮನೆ ಮೈದಾನ ನಡೆಯುವ ಸಮ್ಮೇಳನಕ್ಕೆ ತಾವೆಲ್ಲರೂ ಕೂಡ ಬರಬೇಕು ಅಂತೇಳಿ ಮತ್ತೊಮ್ಮೆ ತುಮಕೂರು ಜಿಲ್ಲೆಯ ಅಧ್ಯಕ್ಷರಾದ Narasimharaju ನಿಮ್ಮಲ್ಲಿ ಮನವಿ ಮಾಡ್ತಿದ್ದೀನಿ. ನಮಸ್ಕಾರ, ನಮಸ್ಕಾರ.